ನಮಸ್ತೆ, curiouskannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಪ್ರಾರಂಭದಲ್ಲಿ ಆದಿ ಯೋಚನೆ ಮಾಡ್ತಾ ಇರ್ತಾರೆ, ನಾನು ಏನು ಮಾಡಲಿ, ಪರವಾಗಿಲ್ಲ, ನಾನೀಗ ಯಾರ ಮೇಲೂ ಸಿಟ್ಟು ಮಾಡ್ಕೊಳ್ಬಾರ್ದು, ಯಾಕಂದರೆ ಅವ್ರು ಹೇಳಿದ್ರಲ್ಲೂ ಅರ್ಥ ಇದೆ, ಮನೆಯವರೆಲ್ಲರೂ ಹೇಳಿದ್ದು ಸರಿಯಾಗೇ ಇದೆ, ನಾನಿದಕ್ಕೆ ಬೇರೆ ರೀತಿಯಾಗಿ ಉಪಾಯ ಮಾಡ್ಬೋದಿತ್ತು, ಅವ್ರ ಹತ್ರನೂ ಕೇಳ್ಬೋದಿತ್ತು, ಆಗ ಅವರೇ ಒಂದು ಉತ್ತರ ಕೊಡ್ತಿದ್ರು, ಆದರೆ ನಾನು ಈ ರೀತಿ ಮಾಡಿದ್ದು ತಪ್ಪಾಯಿತು, ಆದರೂ ಪರವಾಗಿಲ್ಲ, ಏನೋ ಒಂದು ಒಳ್ಳೇದಾಯಿತು, ನನಗೆ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹೇಗಿರುತ್ತೆ ಅನ್ನೋದು ಗೊತ್ತಾಯಿತು, ಖುಷಿ ಆಯಿತು ಅಷ್ಟೇ ಅಂತ ಹೇಳ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಇನ್ನು ಈ ಕಡೆ ತಾಂಡವ್ ಮತ್ತು ಶ್ರೇಷ್ಠ ಕಾಯ್ತಾ ಇರ್ತದೆ ತನ್ವಿಗೆ ಕಾಲೇಜಿಗೆ ಹೋಗಿ ಅವಳ ಲೆಟರ್ ಬಗ್ಗೆ ಮಾತಾಡಲಿಕ್ಕೆ ಕಾಯ್ತಾ ಇರ್ತಾರೆ. ಅವಳಿಗೆ ಸಸ್ಪೆನ್ಷನ್ ಲೆಟರ್ ಕೊಟ್ಟಿರ್ತಾರೆ, ಅದನ್ನು ರಿಮೂವ್ ಮಾಡಲಿಕ್ಕೆ ಕಾಯ್ತಾ ಇರ್ತಾರೆ. ಇನ್ನು ಶ್ರೇಷ್ಠ ಹೇಳ್ತಾಳೆ, ತನ್ವಿ ಇನ್ನೂ ಬಂದಿಲ್ಲ ಅಲ್ವಾ, ಬರ್ತಾಳೋ ಇಲ್ವೋ ಅಂತ ಹೇಳ್ತಾರೆ. ಆಗ ತಾಂಡವ್ ಹೇಳ್ತಾನೆ, ಬಂದೇ ಬರ್ತಾಳೆ ಅಂತ ಹೇಳ್ತಾಳೆ. ಇನ್ನು ತನ್ವಿ ಬರ್ತಾಳೆ. ತನ್ವಿ ಬಂದಾಗ ತನ್ವಿಗಂತೂ ತುಂಬಾನೇ ಖುಷಿ ಆಗುತ್ತೆ. ಆದ್ರೆ ಶ್ರೇಷ್ಠ ನೋಡಿ ತುಂಬಾನೇ ಸಿಟ್ಟು ಬರುತ್ತೆ. ಆಗ ಶ್ರೇಷ್ಠ ಹಾಯ್ ತನ್ವಿ ಅಂತ ಹೇಳ್ತಾಳೆ. ಆಗ ತನ್ವಿ ಹಾಯ್ ಅಂತೇಳಿ ಸಿಟ್ಟಿನಲ್ಲಿ ವಿಶ್ ಮಾಡ್ತಾಳೆ. ಆವಾಗ ತಾಂಡವ್ ಹೇಳ್ತಾನೆ, ನೋಡ್ ತನ್ವಿ, ನಿನಗೆ ಈ ರೀತಿ ಹೆಲ್ಪ್ ಮಾಡಲಿಕ್ಕೆ, ನಿನಗೆ ಕಾಲೇಜಿಗೆ ಹೋಗಿ ಮಾತಾಡಲಿಕ್ಕೆ ಹೇಳಿದೆ ಶ್ರೇಷ್ಠ, ಅವಳೇ ಹೇಳಿದ್ದು, ಇದೆಲ್ಲ ಕಾಮನ್, ಎಲ್ಲರೂ ಸುತ್ತಾಡ್ಲಿಕ್ಕೆ ಹೋಗ್ತಾರೆ, ಇದೆಲ್ಲ ಇವಾಗಿನ ಜನ್ರೇಷನಲ್ಲಿ ಇದೆಲ್ಲ ಕಾಮನ್ ಅಂತ ಹೇಳಿ ಅವಳೇ ಅರ್ಥ ಮಾಡಿಸಿ ನನ್ನನ್ನು ಇಲ್ಲಿ ಕರ್ಕೊಂಡು ಬಂದಿದ್ದು, ನೀನವಳಿಗೆ thanks ಹೇಳಲೇಬೇಕು ತನ್ವಿ ಅಂತ ಹೇಳ್ತಾಳೆ. ಆಗ ತನ್ವಿ ಓಕೆ thank you ಅಂತ ಹೇಳ್ತಾಳೆ. ಇನ್ನು ಅವ್ರು ಪ್ರಿನ್ಸಿಪಲ್ ರೂಮಿಗೆ ಹೋಗ್ತಾರೆ. ಇನ್ನು ಪ್ರಿನ್ಸಿಪಲ್ ಹೇಳ್ತಾರೆ, ನೋಡಿ ಇದು ಈ ರೀತಿ ಮಾಡೋದು ಸರಿಯಲ್ಲ, ಆದರೂ ನಾನು ನಿಮಗೊಂದು ಚಾನ್ಸ್ ಕೊಡ್ತೇನೆ, ಇನ್ನು ಮುಂದೆ ಇವಳು ಈ ರೀತಿ ಮಾಡಲೇಬಾರ್ದು, ಕ್ಲಾಸ್ ಎಲ್ಲ ಬಂಕ್ ಮಾಡಲೇಬಾರ್ದು, ನಾನು ನಿನ್ನ ಸಸ್ಪೆನ್ಷನ್ ಲೆಟರನ್ನು ರಿಮೂವ್ ಮಾಡ್ತೇನೆ ಅಂತ ಹೇಳ್ತಾರೆ. ಆಗ ತಾಂಡವ್ ಹೇಳ್ತಾನೆ, thank you so much sir, ಇನ್ನು ಯಾವತ್ತೂ ಇವಳು ಈ ರೀತಿ ಮಾಡಲ್ಲ ಅಂತ ಹೇಳ್ತಾರೆ. ಆಗ ಶ್ರೇಷ್ಠನು ಹೇಳ್ತಾಳೆ, ಹೌದು, ಇನ್ಮೇಲೆ ಅವಳು ಈ ರೀತಿ ಮಾಡ್ದಾಗೆ ನಾನು ನೋಡ್ಕೊಳ್ತೇನೆ, ನಾನು ಅವಳಿಗೆ ಬುದ್ಧಿವಾದ ಹೇಳ್ತೇನೆ ಅಂತ ಹೇಳ್ತಾಳೆ. ಆಗ ತನ್ವಿ ಅಂದ್ಕೊಳ್ತಾಳೆ, ಇವ್ರು ಯಾರು ಬುದ್ಧಿವಾದ ಹೇಳಿಕ್ಕೆ, ಅಲ್ಲ ನನ್ನ ಲೈಫಲ್ಲಿ ಈ ನಿರ್ಧಾರ ಮಾಡ್ಲಿಕ್ಕೆ ಇವ್ರು ಯಾರು, ಪರವಾಗಿಲ್ಲ, ಇವಾಗ ನಾನು ಏನೂ ಮಾತಾಡಬಾರ್ದು, ನನ್ನ ಕೆಲಸ ಆಗ್ಬೇಕಲ್ವ, ಹಾಗಾಗಿ ನಾನು ಏನೂ ಮಾತಾಡಬಾರ್ದು ಅಂತ ಹೇಳ್ತಾರೆ. ಆಗ ಪ್ರಿನ್ಸಿಪಲ್ ಹೇಳ್ತಾರೆ, ಆಯ್ತು ತನ್ವಿ, ನಿನ್ ಕ್ಲಾಸಿಗೆ ಹೋಗು, ಕ್ಲಾಸ್ ಇದೆ ಅಲ್ವಾ ಅಂತ ಹೇಳ್ತಾರೆ. ಆಗ ಶ್ರೇಷ್ಠ ಹೇಳ್ತಾರೆ, ಸರ್ ಇವತ್ತವಳೊಂದು ರಜೆ ತಕೊಳ್ಳಿ, ನಾಳೆಯಿಂದ ಕ್ಲಾಸಿಗೆ ಬರ್ತಾಳೆ ಅಂತ ಹೇಳ್ತಾರೆ. ಇನ್ನು ಅವ್ರು ಮೂರು ಜನ ಹೊರಗಡೆ ಬರ್ತಾರೆ. ಇನ್ನು ಈ ಕಡೆ ಆದಿಗೆ ಪೊಲೀಸರು ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ಹೇಳ್ತಾರೆ, ನಿಮ್ಮ ಅಮೌಂಟ್ ಕಳೆದೋಗಿತ್ತಲ್ಲ ಅದು ಸಿಕ್ಕಿದೆ, ನೀವು ಆದಷ್ಟು ಬೇಗ ಸ್ಟೇಷನ್ಗೆ ಬಂದು ಅಮೌಂಟನ್ನು ತಗೊಂಡು ಹೋಗಿ ಅಂತ ಹೇಳ್ತಾರೆ. ಆಗ ಆದಿಗೆ ತುಂಬಾ ಖುಷಿ ಆಗುತ್ತೆ. ಇನ್ನೊಂದು ಸ್ಟೇಷನ್ಗೆ ಬರ್ತಾನೆ. ಅವನ ಹಿಂದೆನೆ ಕನ್ನಿಕಾ ಅಪಾಯಿಂಟ್ ಮಾಡಿದ ಸ್ಟಾಫ್ ಕೂಡ ಬರ್ತಾನೆ. ಬಂದ್ಕೊಂಡು ಹೇಳ್ತಾ ಇರ್ತಾನೆ, ಇಲ್ಲಿ ಏನೋ ಆಗ್ತಾ ಇದೆ, ಏನಾದ್ರೂ ನಾನು ಸಿಕ್ಕಿಬಿದ್ರೆ ಏನ್ ಗತಿ ಅಂತ ಹೇಳ್ತಾ ಇರ್ತಾನೆ. ಇನ್ನು ಆ ಪೊಲೀಸರು ಕಾನ್ಸ್ಟೇಬಲ್ ಅನ್ನು ಕರೆದು ಆ ಹಣನ ಕೊಡ್ತಾರೆ. ನೋಡಿ ಆ ದೇವ್ರೆ, ಇದೆ ಅಲ್ವಾ ನಿಮ್ಮ ಹಣ, ಅಂಡ್ ಬ್ಯಾಗ್ ಕೂಡ ಇದೆ ಅಲ್ವಾ, ನೋಡಿ ಹಣ ಕರೆಕ್ಟ್ ಆಗಿದೆ ಅಂತ ಹೇಳಿ ನೋಡಿ ಅಂತ ಹೇಳ್ತಾರೆ. ಇನ್ನು ಆದಿ ಬ್ಯಾಗೆಲ್ಲ ಚೆಕ್ ಮಾಡ್ತಾನೆ. ಆಗ ಅಮೌಂಟ್ ಕರೆಕ್ಟ್ ಆಗಿರುತ್ತೆ. ಆಗ ಆದಿ ಹೇಳ್ತಾನೆ, thank you so much sir. ಅಲ್ಲ ಸರ್, ನೀವು ಹೇಗೆ ಇಷ್ಟು ಬೇಗ ಅವರನ್ನು ಕಂಡು ಹಿಡಿದ್ರಿ, ಇದೆಲ್ಲ ಹೇಗೆ ಸಾಧ್ಯ ಆಯಿತು ಸರ್ ಅಂತ ಹೇಳ್ತಾರೆ. ಆಗ ಪೊಲೀಸರು ಹೇಳ್ತಾರೆ, ಇದೆಲ್ಲ ಕಾಮನ್, ಇಂಥ ಕೇಸುಗಳು ಸುಮಾರಿವೆ, ಇದರದೇ ಆದ ವೇಯಲ್ಲಿ ಹೋಗಿ ಹಿಡಿಬೇಕು, ಅದೇ ರೀತಿ ಹೋಗಿ ಹಿಡಿದ್ವಿ, ಇವ್ನಿಗೆ ಸಿಕ್ಕಿದ, ಅವನೀಗ ಲಾಕಪ್ಪಲ್ಲಿದ್ದಾನೆ ಅಂತ ಹೇಳ್ತಾರೆ. ಆಗ ಆದಿ thank you so much sir ಅಂತ ಹೇಳ್ತಾನೆ. ಇನ್ನು ಅಲ್ಲಿಂದ ಹೋಗ್ತಾನೆ. ಇನ್ನು ಅವನ ಹಿಂದೆ ಫಾಲೋ ಮಾಡ್ಕೊಂಬಂದ ಸ್ಟಾಫ್ ಅವನನ್ನೇ ನೋಡ್ತಾ ಇರ್ತಾನೆ. ಇನ್ನು ಅರೆಸ್ಟ್ ಮಾಡಿದ ವ್ಯಕ್ತಿ ಕಾನ್ಸ್ಟೇಬಲ್ ಹತ್ರ, ಮ್ಯಾಮ್ ಒಂದು ಫೋನ್ ಕೊಡಿ ಮ್ಯಾಮ್, ಅಲ್ಲಿ ಫೋನ್ ಇದೆ ಅಲ್ಲ, ದಯವಿಟ್ಟು ಕೊಡಿ ಮ್ಯಾಮ್ ಅಂತ ಹೇಳ್ತಾರೆ. ಆಗ ಕಾನ್ಸ್ಟೇಬಲ್ ಹೇಳ್ತಾರೆ, ಏನಂತ ಅಂದ್ಕೊಂಡಿದ್ಯಾ, ಫೋನ್ ಕೊಡ್ಬೇಕಂದ್ರೆ ಫೋನ್ ಕೊಡಲ್ಲ, ಸುಮ್ಮನೆ ನಿಂತ್ಕೊಂಡಿರು, ಬೆಳಿಗ್ಗೆಯಿಂದ ಇದನ್ನೇ ಹೇಳ್ತಿದ್ಯಲ್ವಾ ಅಂತ ಹೇಳ್ತಾರೆ. ಆಗ ಅವ್ನು ಹೇಳ್ತಾನೆ, ಇಲ್ಲ ಮ್ಯಾಮ್ ಪ್ಲೀಸ್ ಮ್ಯಾಮ್ ಸ್ವಲ್ಪ ಫೋನ್ ಕೊಡಿ ಮ್ಯಾಮ್, ಕಾಲಿಗೆ ಬೀಳ್ತೇನೆ ಮ್ಯಾಮ್ ಪ್ಲೀಸ್, ನಾನು ಯಾರಿಗೂ ಹೇಳಲ್ಲ ಮ್ಯಾಮ್ ಪ್ಲೀಸ್ ಮ್ಯಾಮ್ ಅಂತ ಹೇಳ್ತಾರೆ. ಆಗ ಲೇಡಿ ಕಾನ್ಸ್ಟೇಬಲ್ಗೆ ಬೇಜಾರಾಗಿ ಆಯಿತು ತಗೋ ಬೇಗ ಕೊಡು ಅಂತ ಹೇಳಿ ಫೋನ್ ಕೊಡ್ತಾರೆ. ಇನ್ನೊಂದು ಫೋನ್ ಮಾಡ್ತಾರೆ ಅದೇ ಕನಿಕನ ಮ್ಯಾನೇಜರಿಗೆ ಕಾಲ್ ಮಾಡಿ ಹೇಳ್ತಾರೆ, ನೋಡು ನಿಂಗೇನು ಕಂಬಿ ಎಣಿಸ್ಬೇಕಂತ ಆಸೆ ಇದೆಯಾ ಅಂತ ಕೇಳ್ತಾರೆ. ಆವಾಗ ಅವ್ನು ಹೇಳ್ತಾನೆ, ಏನಂತ ಹೇಳ್ತಿದ್ಯಾ, ಯಾಕೆ ಈ ರೀತಿ ಹೇಳ್ತಿದ್ಯಾ ಅಂತ ಹೇಳ್ತಾರೆ. ಆಗ ನೋಡು ನೀನು ಕಾಲ್ ಮಾಡಿದ್ದು, ಡೀಲ್ ಕೊಟ್ಟಿದ್ದು, ಲೊಕೇಶನ್ ಕಳಿಸಿದ್ದು, ಯಾವ ಮನೆಗೆ ಹೋಗಿ ಕದಿಬೇಕಂತ ಹೇಳಿದ್ದು ಎಲ್ಲ ಡೀಟೇಲ್ಸ್ ನನ್ನ ಹತ್ರ ಇದೆ. ನೀನೇನಾದ್ರೂ ನಾನು ಹೇಳಿದ್ ಮಾಡಲಿಲ್ಲ ಅಂದರೆ ಇದೆಲ್ಲ ಪೊಲೀಸ್ ಅವ್ರ ಹತ್ರ ಹೋಗುತ್ತೆ, ನನಗೇನೋ ಸ್ಟೇಷನಲ್ಲಿ ಇರೋದು ಹೊಸ್ತಲ್ಲ, ಆದರೆ ನಿಂಗೆ ಯೋಚನೆ ಮಾಡು ಅಂತ ಹೇಳ್ತಾನೆ. ಅದಕ್ಕೆ ಇವ್ನು ಹೇಳ್ತಾನೆ, ನಾನೇನು ಮಾಡ್ಬೇಕು ಅದಕ್ಕೆ ಅಂತ ಹೇಳ್ತಾನೆ. ಏನೂ ಇಲ್ಲ, 2 ಲಕ್ಷ ತಕೊಂಡ್ ಬಾ, ನನ್ನನ್ನು ಬಿಡಿಸ್ಕೊಂಡು ಹೋಗು ಅಂತ ಹೇಳ್ತಾರೆ. ಆವಾಗ ಅವ್ನಿಗೆ ಟೆನ್ಷನ್ ಆಗ್ತದೆ, ಏನಂತ ಹೇಳ್ತಿದ್ಯಾ ನೋಡು, ಇದೆಲ್ಲ ನನ್ನ ಕೈಲಿ ಆಗಲ್ಲ ಅಂತ ಹೇಳ್ತಾನೆ. ಆಗ ಅವ್ನು ಹೇಳ್ತಾನೆ, ನೋಡು ತಕೊಂಡು ಹೋಗಿ ಬಿಡಿಸ್ಕೊಂಡು ಹೋಗು ನನ್ನನ್ನು, ಮೊದಲು 2 ಲಕ್ಷ ತಕೊಂಡ್ ಬಾ, ನನ್ನನ್ನು ಬಿಡಿಸ್ಕೊಂಡು ಹೋಗು ಅಷ್ಟೇ, ಇನ್ನೇನು ಮಾತಾಡಬೇಡ ಅಂತ ಹೇಳ್ತಾರೆ. ಇನ್ನೊಂದು ಟೆನ್ಷನ್ ಮಾಡ್ಕೊಳ್ತಾ ಇರ್ತಾನೆ, ಅಯ್ಯೋ ನಾನು ಏನು ಮಾಡಲಿ, ಎಲ್ಲ ಪ್ರೂಫ್ ಅವನ ಹತ್ರ ಇದೆ, ನನಗೆ ಏನು ಮಾಡಲಿ ಏನು ಮಾಡಲಿ ಹೇಳ್ಕೊಂಡು ಟೆನ್ಷನ್ ಮಾಡ್ಕೊಳ್ತಾ ಇರ್ತಾನೆ. ಇನ್ನು ಈ ಕಡೆ ಆದಿಯವರ ಅಪ್ಪ ಮತ್ತೆ ಆದಿಯವ್ರ ಅತ್ತೆ ಮಾತಾಡ್ತಾ ಇರ್ತಾರೆ. ಅವ್ರ ಅತ್ತೆ ಹೇಳ್ತಾರೆ, ಅಣ್ಣ ನಾನು ನಿಮಗೆ ವಿಚಾರ ಹೇಳಬೇಕು ಅಂತ ಹೇಳ್ತಾರೆ. ಆಗ ಆದಿಯವ್ರ ಅಪ್ಪ ಹೇಳ್ತಾರೆ, ನೋಡು ಪುನಃ ಅದೇ ವಿಚಾರ, ಚಾಲೆಂಜ್ ವಿಷಯ ಆದರೆ ಮಾತಾಡೋದೇ ಬೇಡ, ನಿನ್ನೆಯಿಂದ ನನಗೆ ಸಾಕಾಗಿದೆ ಅದೇ ವಿಚಾರ ಕೇಳಿ ಕೇಳಿ, ಬೇರೆ ಏನಾದರೂ ವಿಚಾರ ಇದ್ರೆ ಮಾತಾಡು ಅಂತ ಹೇಳ್ತಾರೆ. ಆಗ ಆದಿಯವ್ರ ಅತ್ತೆ ಹೇಳ್ತಾರೆ, ಹಾಗೇನಿಲ್ಲ ಅಣ್ಣ, ಆದಿ ಮದುವೆ ಬಗ್ಗೆ ಅವನನ್ನು ನಾನು ಸುಮ್ಮನೆ ಬಿಟ್ಟರೆ ಅವ್ನು ನಮ್ಮ ದಾರಿಗೆ ಬರಲ್ಲ, ನಾವು ಅವನಿಗೆ ಮದುವೆ ಮಾಡಲೇಬೇಕು, ಅವನಿಗೊಂದು ಜೀವನ ಕಟ್ಟಿಕೊಡ್ಬೇಕು, ಅವ್ನು ಇವಾಗಲೇ ನಮಗೆ ಸುಳ್ಳು ಹೇಳಿ ಏನೇನೋ ಮಾಡ್ತಾ ಇದ್ದಾರೆ, ಇನ್ನು ಇದೇ ರೀತಿ ಆದರೆ ಇಲ್ಲ ಅಣ್ಣ, ಅವನ ಜೀವನ ನಾವು ಚೆನ್ನಾಗಿ ಇರುವಾಗೆ ನೋಡ್ಕೊಳ್ಳೇಬೇಕು, ಇದಕ್ಕೊಂದು ದಾರಿ ಹುಡುಕ್ಲೇಬೇಕು, ಅವನಿಗೊಂದು ಮದುವೆ ಮಾಡಲೇಬೇಕು ಅಂತ ಹೇಳ್ತಾರೆ. ಆಗ ಆದಿಯವ್ರ ತಂದೆ ಹೇಳ್ತಾರೆ, ಆಯಿತು ಮದುವೆ ಮಾಡೋಣ, ನೀನು ಹುಡುಗಿ ಹುಡುಕಕ್ಕೆ ಶುರು ಮಾಡು, ಉಳ್ದದ್ದು ನಾನು ನೋಡ್ಕೊಳ್ತೇನೆ ಅಂತ ಹೇಳ್ತಾರೆ. ಇನ್ನು ಅತ್ತೆ ಹೇಳ್ತಾರೆ, ಆಯಿತು ನಾನು ಇವಾಗಲೇ ಶುರು ಮಾಡ್ತೇನೆ, ಆದರೆ ನೀನು ಅವನು ಒಪ್ಪಿಸಬೇಕು ಅಂತ ಹೇಳ್ತಾರೆ. ಆಗ ಆದಿಯವ್ರ ತಂದೆ ಹೇಳ್ತಾರೆ, ಆಯಿತು ಒಪ್ಪಿಸೋಣ, ಆದರೆ ಅವನನ್ನು ಮದುವೆ ಆಗೋ ಹುಡುಗಿ ಎಲ್ಲಿದ್ದಾಳೋ ಏನು ಮಾಡ್ತಿದ್ದಾಳೋ ಅಂತ ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ಆದಿ ಬ್ಯಾಗ್ ಹಿಡ್ಕೊಂಡು 25 ಲಕ್ಷ ರೂಪಾಯಿ ಇರೋ ಬ್ಯಾಗ್ ಹಿಡ್ಕೊಂಡು ಭಾಗ್ಯನ ಮನೆಗೆ ಬರ್ತಾನೆ. ಬರುವಾಗ ಒಳಗೆ ಬರಲಾ ಅಂತ ಕೇಳ್ತಾನೆ. ಆಗ ಕುಸುಮ ತಾಂಡವರ ಅಪ್ಪ ಹೇಳ್ತಾರೆ, ಅಯ್ಯೋ ಬನ್ನಿ ಆದಿಯವರೇ ಬನ್ನಿ ಬನ್ನಿ ಅಂತ ಹೇಳ್ತಾರೆ. ಇನ್ನು ಅವರೆಲ್ಲರೂ ಬರ್ತಾರೆ. ಇನ್ನು ಆದಿ ಹೇಳ್ತಾನೆ, ಭಾಗ್ಯ ಅವರೇ ಎಲ್ಲಿದ್ದೀರಾ, ಬೇಗ ಬನ್ನಿ, ನಿಮ್ಗೆ ಏನೋ ನಾನು ಕೊಡಬೇಕು ಅಂತ ಹೇಳ್ತಾರೆ. ಆಗ ಭಾಗ್ಯ ಬರ್ತಾಳೆ. ಆಗ ಆದಿ ದುಡ್ಡಿರುವ ಕ್ಯಾಶ್ ಬ್ಯಾಗನ್ನು ಅವ್ರಿಗೆ ಕೊಡ್ತಾರೆ. ನೋಡಿ ನಿಮ್ಮ 25 ಲಕ್ಷ ಸಿಕ್ಕಿತು, ಇದನ್ನೀಗ ನೀವು ಇಟ್ಕೋಬೇಕು, ನೀವೇ ಹೇಳಿದ್ದೀರ ನಾನು ಇಟ್ಕೊಳ್ತೇನೆ ಅಂತ, ಹಾಗಾಗಿ ಇದನ್ನ ನೀವೇ ಇಟ್ಕೊಳ್ಬೇಕು ಅಂತ ಹೇಳ್ತಾರೆ. ಆಗ ಭಾಗ್ಯಂಗೆ ತುಂಬ ಟೆನ್ಷನ್ ಆಗುತ್ತೆ, ಅಯ್ಯೋ ಹಣ ಕಳೆದೋಯ್ತು ಅಂತ ಅಂದ್ಕೊಂಡೆ, ಆದರೆ ಪುನಃ ಸಿಕ್ಕಿತಲ್ಲ, ಇದನ್ನು ನಾನು ಏನು ಮಾಡಲಿ, ತಕೊಳ್ಳ, ಅಯ್ಯೋ ದೇವ್ರೆ ಏನು ಮಾಡಲಿ, ಇವ್ರು ಇಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ ಈ ಹಣಕ್ಕೋಸ್ಕರ, ತಾನು ತಗೊಳ್ಬೇಕಂತ, ಏನು ಮಾಡಲಿ ಏನು ಮಾಡಲಿ ಹೇಳ್ಕೊಂಡು ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನು ಆದಿಯು ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇರ್ತಾನೆ, ನಂಗೆ ಗೊತ್ತಿದೆ ಭಾಗ್ಯ ಅವ್ರಿಗೆ ನಿಮಗೆ ತಗೊಳ್ಳಿಕ್ಕೆ ಇಷ್ಟ ಇಲ್ಲ, ನೀವು ನಾನು ಕಷ್ಟಪಟ್ಟಿದ್ದೇನೆ ಅಂತ ಹೇಳಿ ಹಣ ತಗೊಳ್ತಾ ಇದ್ದೀರಾ, ಆದರೆ ನೀವು ತಗೊಳ್ಳಿ ಆ ಭಾಗ್ಯ ಅವರೇ ಹೇಳ್ಕೊಂಡು ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇರ್ತಾನೆ. ಇನ್ನು ಸುನಂದ, ಕುಸುಮ, ತಾಂಡವ ಅಪ್ಪ ಎಲ್ಲ ಹೇಳ್ತಾರೆ, ಭಾಗ್ಯ ಹಣ ತಗೋ ಭಾಗ್ಯ ಅಂತ ಹೇಳ್ತಾರೆ. ಆಗ ಭಾಗ್ಯ ಹಣ ತಗೊಳ್ತಾಳೆ. ತಕೊಂಡಾಗ ಭಾಗ್ಯ ಹೇಳ್ತಾಳೆ, ನೋಡಿ ಈ ಹಣ ಇವಾಗ ನಂದಲ್ವಾ ಅಂತ ಕೇಳ್ತಾರೆ. ಅದಕ್ಕೆ ಆದಿ ಹೇಳ್ತಾನೆ, ಹೌದು ಹಣ ನಿಮ್ಮದೇ ಅಂತ ಹೇಳ್ತಾನೆ. ಹೌದಲ್ವಾ, ಹಾಗಾದ್ರೆ ನಾನು ಈ ಹಣವನ್ನು ಏನು ಬೇಕಾದರೂ ಮಾಡ್ಬೋದಲ್ವಾ ಅಂತ ಹೇಳ್ತಾರೆ. ಅದಕ್ಕೆ ಆದಿ ಹೇಳ್ತಾರೆ, ಅಯ್ಯೋ ಭಾಗ್ಯ ಅವರು ಯಾಕೆ ಕೇಳ್ತಿದ್ದೀರಾ ಈ ರೀತಿ, ನೀವು ಈ ಹಣವನ್ನು ಏನು ಬೇಕಾದರೂ ಮಾಡ್ಬೋದು, ಇದು ನಿಮ್ಮ ಉಪಯೋಗಕ್ಕೆ, ನಿಮ್ಗೆ ಯಾವ ರೀತಿ ಬೇಕಾದರೂ ಇದನ್ನು ಉಪಯೋಗ ಪಡಿಸ್ಬೋದು ಅಂತ ಹೇಳ್ತಾರೆ. ಆಗ ಭಾಗ್ಯ ಅವರು ಹೌದಾ, ಹಾಗಾದ್ರೆ ನೀವೇ ವಾಪಸ್ ತಗೊಳ್ಳಿ ಅಂತ ಹೇಳ್ತಾರೆ. ಆಗ ಆದಿಗೆ ಶಾಕ್ ಆಗುತ್ತೆ, ಏನು ನಾನು ವಾಪಸ್ ತಗೊಳ್ಬೇಕಾ, ಯಾಕೆ? ಅಲ್ಲ ಭಾಗ್ಯವರು, ನಾನು ನಿಮ್ಗೆ ಕೊಟ್ಟಿದ್ದಲ್ವಾ, ನೀವ್ಯಾಕೆ ನಂಗೆ ವಾಪಸ್ ಕೊಡ್ತಿದ್ದೀರಾ ಅಂತ ಕೇಳ್ತಾರೆ. ಆಗ ಭಾಗ್ಯ ಹೇಳ್ತಾರೆ, ನೋಡಿ ನಿಮ್ಮ ಚಾರಿಟಿ ಇದೆ ಅಲ್ವಾ, ಅದಕ್ಕೆ ಇದನ್ನು ಕೊಟ್ಬಿಡಿ, ನಾನು ಅದಕ್ಕೆ ಇದನ್ನು ದಾನ ಮಾಡ್ತಿದ್ದೇನೆ, ಅವ್ರಿಗೆ ಇದನ್ನು ಕೊಡ್ತಿದ್ದೇನೆ ಅಂತ ಹೇಳ್ತಾರೆ. ಆವಾಗ ಆದಿಗೆ, ಕುಸುಮನಿಗೆ, ತಾಂಡವಪ್ಪನಿಗೆ, ಸುನಂದಂಗೆ ಎಲ್ರಿಗೂ ಶಾಕ್ ಆಗುತ್ತೆ. ಆಗ ಆದಿಯವ್ರು ಹೇಳ್ತಾರೆ, ಭಾಗ್ಯವ್ರೆ ನೀವು ಏನು ಹೇಳ್ತಿದ್ದೀರಾ, ಈ ಹಣನ ದಾನ ಮಾಡಂದ್ರೆ ಅಲ್ಲ ಭಾಗ್ಯವ್ರೆ, ಅದು ಹೇಗಾಗುತ್ತೆ, ನಿಮಗೆ ಕೊಟ್ಟ ಹಣ ನೀವು ಉಪಯೋಗಿಸ್ಬೇಕು, ಅದನ್ನ ಬಿಟ್ಟು ನನಗೇನೆ ಕೊಟ್ಟರೆ ಅದು ಏನು ಯೂಸ್ ಇದೆ ಅಂತ ಹೇಳ್ತಾರೆ. ಆಗ ಭಾಗ್ಯವ್ರು ಹೇಳ್ತಾರೆ, ಅದು ಹೇಗೆ, ನೀವು ಹೇಳಿದ್ರಿ ತಾನೇ ನಿಮ್ಗೆ ಕೊಟ್ಟ ಹಣ ನೀವು ಏನು ಬೇಕಾದರೂ ಮಾಡ್ಬೋದಂತ, ನಾನಿದನ್ನು ನಿಮ್ಮ ಚಾರಿಟಿ ಕೊಡ್ತಿದ್ದೇನೆ, ಅಂಥದ್ರಲ್ಲಿ ಏನು ತಪ್ಪು ಅಂತ ಹೇಳ್ತಾರೆ. ಅಲ್ಲ ಭಾಗ್ಯ ಅವರೇ, ಇದು ಸರಿ ಅಲ್ವಾ ನೀವು ಮಾಡೋದು ಅಂತ ಹೇಳ್ತಾರೆ. ಇನ್ನು ಕುಸುಮ, ಸುನಂದ್ ಎಲ್ಲರೂ ಹೇಳ್ತಾರೆ, ಭಾಗ್ಯ ಇದನ್ ಏನು ಮಾಡ್ತಿದ್ಯಾ ಅಂತ ಹೇಳ್ತಾರೆ. ಆಗ ಭಾಗ್ಯ ಹೇಳ್ತಾಳೆ, ನಾನು ಮಾಡ್ತಿರೋದು ಸರಿಯಾಗಿದೆ ಅತ್ತೆ, ನಾನು ಈ ಹಣನ ಚಾರಿಟಿ ಕೊಡ್ತಾ ಇದ್ದೇನೆ, ಒಳ್ಳೇದಾಗ್ಲಿ ಅಂತ ಹೇಳ್ಕೊಂಡು ನಾನು ಮಾಡಿದ್ದು ಸರಿಯಾಗಿದೆ ಅತ್ತೆ ಅಂತ ಹೇಳ್ತಾರೆ. ಇನ್ನು ಆದಿ ಯೋಚನೆ ಮಾಡ್ತಾ ಇರ್ತಾನೆ, ಅಲ್ಲ ಭಾಗ್ಯ ನೀವು ಯಾಕೆ ಇಷ್ಟೊಂದು ಒಳ್ಳೆಯವರು, ನಿಮ್ಮ ಹತ್ರ ಹಣ ಕೊಟ್ಟರು ಒಂದು ನೀವು ತಕೊಂಡಾಗೂ ಇರಬೇಕು, ಹಾಗೆ ತಕೊಳ್ಳದೆ ಇರುವಾಗಲೂ ಇರಬೇಕು, ಆ ರೀತಿ ಉಪಾಯ ಮಾಡಿ ನನಗೆ ಕೊಟ್ಬಿಟ್ರಲ್ಲ ಭಾಗ್ಯವರು, ನಿಮಗೆ ನೀವೇ ಸರಿ ಸಾಟಿ ಹೇಳ್ಕೊಂಡು ತುಂಬಾನೇ ಅವಳ ಬಗ್ಗೆ ಹೆಮ್ಮೆ ಪಡ್ಕೊಳ್ತಾ ಇರ್ತಾನೆ. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತೆ. ನಮ್ಮ curious kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.